ಪುರುಷರು ಅಡುಗೆ ಮಾಡುವುದನ್ನು ಕಲಿಬೇಕು. ಅವಶ್ಯಕತೆ ಇದ್ದಾಗ ಸಂತೋಷದಿಂದ ಅಡುಗೆ ಮಾಡಬೇಕು. ಮನೆಯಲ್ಲಿ ಮಹಿಳೆಯರೇ ಚಹಾ ಕಾಫಿ ಮಾಡಬೇಕು, ಊಟ ಉಪಹಾರ ಸಿದ್ಧ ಮಾಡಬೇಕು ಅನ್ನೋದು ಸರಿಯಲ್ಲ. ಪುರುಷರು ಕೂಡ ಅಡುಗೆ ಮಾಡುವುದನ್ನು ಆಸಕ್ತಿಯಿಂದ ಕಲ್ತ್ಕೊಳ್ಬೇಕು. ಅವಶ್ಯಕತೆ ಇದ್ದಾಗ ಸಂತೋಷದಿಂದ ಅಡುಗೆ ಮಾಡಬೇಕು. ಅದರಿಂದ ಕುಟುಂಬದ ನೆಮ್ಮದಿಗೂ ಕೂಡ ಸಹಾಯಕ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ದಿನ ಪುರುಷರು ಚೆನ್ನಾಗಿ ಅಡುಗೆ ಮಾಡುವುದರಿಂದ ಏನೆಲ್ಲ ಅನುಕೂಲಗಳು ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆಧುನಿಕ ಕಾಲಘಟ್ಟದಲ್ಲಿ ಮಹಿಳೆಯರು ಕೂಡ ಉದ್ಯೋಗ, ವ್ಯವಹಾರ ಹಾಗೆ ಸಾಮಾಜಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸಮಯಕ್ಕೆ ಸರಿಯಾಗಿ ತಮ್ಮ ಕೆಲಸಗಳಿಗೆ ಹೋಗುವ ಧಾವಂತ ಅವ್ರಿಗೂ ಕೂಡ ಇರುತ್ತೆ. ಶಾಲೆಗೆ ಹೋಗುವ ಮಕ್ಕಳಿಗೆ, ದುಡಿಯಲು ಹೋಗುವ ಪತಿಗೆ, ಮನೆಯಲ್ಲಿ ಇರುವ ಹಿರಿಯರಿಗೆ ಊಟ ಉಪಹಾರ ಸಿದ್ಧಪಡಿಸುವುದಕ್ಕೆ ಅವರು ಹೆಣಗಾಡಬೇಕಾಗುತ್ತೆ. ಅದು ಒತ್ತಡಗಳಿಗೂ ಕೂಡ ಕಾರಣ ಆಗುತ್ತೆ. ಮನೆಯಲ್ಲಿ ಕಲಹಗಳು ಕೂಡ ಹುಟ್ಟಿಕೊಳ್ಳಬಹುದು. ಇದರಿಂದ ಕುಟುಂಬದ ನೆಮ್ಮದಿ ಮೇಲೆ ನಕಾರಾತ್ಮಕ ಪರಿಣಾಮ ಕೂಡ ಬೀರಬಹುದು. ಗುಣಮಟ್ಟದ ತಾಜಾ ಆಹಾರ ಸೇವಿಸಬೇಕು, ಆರೋಗ್ಯ ಕಾಪಾಡ್ಕೋಬೇಕು ಅಂತ ಎಲ್ಲರೂ ಕೂಡ ಬಯಸ್ತಾರೆ. ಇದು ಸಾಧ್ಯ ಆಗದೆ ಹೋದರೆ ಮನೆಯಲ್ಲಿಯೇ ಸಿದ್ಧಪಡಿಸಿದಂತಹ ಪೌಷ್ಟಿಕ ಆಹಾರವನ್ನು ಕೂಡ ಸೇವನೆ ಮಾಡಬೇಕು. ಅಡುಗೆ ಕಲೆ ಬದುಕುವ ಕಲೆ. ಇದನ್ನು ಸ್ತ್ರೀ ಪುರುಷ ಎನ್ನುವಂತಹ ಭೇದ ಭಾವ ಇಲ್ಲದೆ ಕಲಿಬೇಕು. ಪತಿ ಬೆಳೆದ ಮಕ್ಕಳು ಒಂದು ವಾರ ಗಮನ ಕೊಟ್ಟು ಕಲಿತರೆ ಚಪಾತಿ, ರೊಟ್ಟಿ, ಪಲ್ಯ, ಅನ್ನ, ಸಾರು, ಆಮ್ಲೆಟ್ ಇಂಥವೆಲ್ಲ ಕೂಡ ತಾವೇ ಮಾಡಿಕೊಳ್ಳಬಹುದು. ಅಡುಗೆ ಕಲಿತವರಿಗೆ ತಮಗೆ ಇಷ್ಟವಾಗುವಂತಹ ಆಹಾರ ಸಿದ್ಧಪಡಿಸಿ ಸೇವಿಸುವ ಒಂದು ಸೌಭಾಗ್ಯ ಕೂಡ ದೊರೆಯುತ್ತೆ. ಅದಕ್ಕೆಲ್ಲ ಉದಾಹರಣೆ ಅಂದರೆ ನಮ್ಮ ಸುತ್ತಮುತ್ತ ನಾವು ಸಾಕಷ್ಟು ಉತ್ತಮವಾಗಿ ಅಡುಗೆ ಮಾಡುವಂತಹ ಸಾಧಕರನ್ನು ಕೂಡ ನಾವು ಗಮನಿಸಬಹುದು. ಉದಾಹರಣೆಗೆ ಇನ್ ಹಿಂದೂಸ್ತಾನಿ ಗಾಯಕ ಪಂಡಿತ್ ಬಸವರಾಜ ರಾಜ್ಗುರು, ಪಂಡಿತ್ ಮಲ್ಲಿಕಾರ್ಜುನ ಮನ್ಸೂರ, ಹಾಗೆ ನಮ್ಮ ನಿಮ್ಮ ನಡುವೆ ಸಾಕಷ್ಟು ಜನ ಇರುವುದನ್ನು ನಾವು ಕಾಣಬಹುದು. ಈಗಿನ ಶಾಲಾ ವಿದ್ಯಾರ್ಥಿಗಳ ಊಟದ ಬುತ್ತಿಯನ್ನು ನೋಡಿದ್ರೆ ನಮಗೆಲ್ರಿಗೂ ಕೂಡ ಗಾಬರಿ ಆಗುತ್ತೆ. ಬಹಳಷ್ಟು ಮಕ್ಕಳು ಹೋಟೆಲ್ಗಳಿಂದ ಆಹಾರವನ್ನು ತಗೊಂಡು ಬರ್ತಾರೆ, ಜಂಕ್ ಫುಡ್ಡನ್ನು ತಂದಿರ್ತಾರೆ. ಅಪೌಷ್ಟಿಕ ಆಹಾರವು ಮಕ್ಕಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಕೂಡ ಬೀರುತ್ತೆ. ಹಾಗೆಯೇ ಅವರ ಕ್ರಿಯಾಶೀಲತೆ ಕೂಡ ಕಡಿಮೆ ಮಾಡುತ್ತೆ. ಬೆಳೆಯುವ ಮಕ್ಕಳಿಗೆ ಮನೆಯಲ್ಲಿಯೇ ಪೌಷ್ಟಿಕ ಆಹಾರ ತಯಾರಿಸಿಕೊಡುವುದು ಬಹಳ ಅವಶ್ಯಕ. ಮಕ್ಕಳಿಗೆ ಅಡುಗೆ ಮಾಡುವುದು ತಾಯಿಗೆ ಸಾಧ್ಯವಾಗದೇ ಇದ್ದಾಗ ಆ ಕೆಲಸವನ್ನು ತಂದೆ ಸಮರ್ಥವಾಗಿ ಮಾಡಬೇಕು. ಇದರಿಂದ ಹೊರಗಿನ ಆಹಾರ ಸೇವನೆ ನಿಲ್ಲುತ್ತದೆ, ಖರ್ಚು ಕೂಡ ಕಡಿಮೆ ಆಗುತ್ತೆ.
ಅಡುಗೆ ಕೋಣೆಯು ಮನೆಯ ಹೃದಯ ಭಾಗವಿದ್ದಂತೆ. ಅಲ್ಲಿ ಸುರಕ್ಷತೆ, ನೈರ್ಮಲ್ಯ ಎಲ್ಲವೂ ಕೂಡ ಇರಬೇಕು. ಆಹಾರ ಪದಾರ್ಥಗಳು ಕೆಡದಂತೆ ಕಾಪಾಡುವ ಮತ್ತು ಮಿತವ್ಯಯದ ವಿಧಾನಗಳನ್ನು ಅರಿತುಕೊಳ್ಳುವುದು ಕೂಡ ತುಂಬಾ ಅವಶ್ಯಕವಾದದ್ದು. ಪುರುಷರು ಅಡುಗೆ ಮಾಡುವುದನ್ನು ಕಲಿಯಬೇಕು. ಅವಶ್ಯಕತೆ ಇದ್ದಾಗ ಸಂತೋಷದಿಂದ ಅಡುಗೆ ಮಾಡಬೇಕು. ಅದುವೇ ಸುಖ ಸಂಸಾರದ ಸೂತ್ರ.